ಗಂಗಾವತಿ ನಗರದ ಹಿರೇಜಿಂತಕಲ್ ವೀರಾಪುರ ಆರ್ಯವೈಸ್ಯ ಸಮಾಜ ಬಾಂಧವರಿಂದ ಪ್ರತಿ ವರ್ಷದಂತೆ ಈ ವರ್ಷದ ಮೂರನೇ ಪಾದಯಾತ್ರೆಯನ್ನು ಸಂಪೂರ್ಣವಾಗಿ ಯಶಸ್ವಿಯಾಗಿ ಜರುಗಿತು ಇದಕ್ಕೆ ಮಂತ್ರಾಲಯದ ಶ್ರೀಗುರು ಸಾರ್ವಭೌಮ ರಾಘವೇಂದ್ರ ಸ್ವಾಮಿಗಳವರ ಪ್ರೇರಣೆ ಹಾಗೂ ತಾಯಿ ಶ್ರೀ ಕನ್ನಿಕಾಪರಮೇಶ್ವರ ಅಮ್ಮನವರ ಅನುಗ್ರಹ ಕಾರಣವಾಗಿದೆ ಎಂದು ಆರ್ಯವೈಸ್ಯ ಸಮಾಜದ ಅಧ್ಯಕ್ಷ ಹಾಗೂ ಪಾದಯಾತ್ರಾ ಆಯೋಜಕ ದರೋಜಿ ನಾಗರಾಜ್ ಸೃಷ್ಟಿ ಹೇಳಿದರು ಅವರು ಗುರುವಾರ ಮೂರನೇ ವರ್ಷದ ಪಾದಯಾತ್ರೆಯನ್ನು ಆನೆಗುಂಜಿಯ ತುಂಗಭದ್ರಾ ತಟದಲ್ಲಿರುವ ನವವೃಂದಾವನ ಕ್ಷೇತ್ರಕ್ಕೆ ತೆರಳಿ ವಿಶೇಷ ಪೂಜೆ ನಡೆಸಿ ಬಳಿಕ ಮಾತನಾಡಿದರು ನವವೃಂದಾವನ ಕ್ಷೇತ್ರ ಒಂಬತ್ತು ಯತಿವರ್ಯರ ಪುಣ್ಯ ಹಾಗೂ ಶಕ್ತಿ ಕ್ಷೇತ್ರವಾಗಿದ್ದು ದೇಶ ವಿದೇಶದಿಂದ ಭಕ್ತಾದಿಗಳನ್ನು ಸೆಳೆಯುವ ಪವಿತ್ರ ತಾಣವಾಗಿದೆ ಎಂದು ತಿಳಿಸಿದರು ಪಾದಯಾತ್ರೆಗೆ ಸಂಬಂಧಿಸಿದಂತೆ ನೂರ ಐವತ್ತಕ್ಕೂ ಹೆಚ್ಚು ಸಮಾಜ ಬಾಂಧವರು ಮಹಿಳಾ ಮಂಡಳಿಯ ಸದಸ್ಯರು ಹಾಗೂ ಯುವಕ ಸಂಘದವರು ತುಂಬ ಹೃದಯದ ಸಹಕಾರವನ್ನು ನೀಡುತ್ತಾ ಬರಲಾಗಿದ್ದು ಧಾರ್ಮಿಕತೆ ಮನೋಭಾವನೆ ಜೊತೆ ಉತ್ತಮ ಸಂಸ್ಕಾರ ಬೆಳೆಸುವಲ್ಲಿ ಸಹಕಾರಿಯಾಗಿದೆ ಎಂದು ಹೇಳಿದರು ಇದಕ್ಕೂ ಮುಂಚೆ ನವ ವೃಂದಾವನ ಯತಿವ್ರರಿಗೆ ನರಸಿಂಹಾಚಾರ್ಯ ಯಜೇಂದ್ರಾಚಾರ್ಯ ಆನಂದಾಚಾರ್ಯ ಇವರ ನೇತೃತ್ವದಲ್ಲಿ ನವವೃಂದಾವನ ಒಂಬತ್ತು ಯತಿವರರಿಗೆ ಮಹಾಪಂಚಾಮೃತ ಅಭಿಷೇಕ ನೆರವೇರಿಸಲಾಯಿತು ಅಷ್ಟೋತ್ತರ ಪರಾಯಣ ಭಜನೆ ಸ್ಥಳದ ಮಹಿಮೆ ಕುರಿತು ಅರ್ಚಕರಿಂದ ಉಪನ್ಯಾಸ ಹಾಗೂ ಗುರು ಭೀಮಭಟ್ಟ ಜೋಶಿಯವರ ನೇತೃತ್ವದಲ್ಲಿ ವಿಶೇಷ ಪೂಜಾ ಕಾರ್ಯಕ್ರಮಗಳನ್ನು ನಡೆಸಲಾಯಿತು ಬಳಿಕ ಮಹಾಮಂಗಳಾರತಿ ತೀರ್ಥ ಪ್ರಸಾದ ನಡೆಸಲಾಯಿತು ಈ ಸಂದರ್ಭದಲ್ಲಿ ಸಮಾಜದ ಅಧ್ಯಕ್ಷರಾದ ದರೋಜಿ ನಾಗರಾಜ್ ಶ್ರೇಷ್ಠಿ ಎನ್ ಗಂಗಾಧರ್ ಜಿ ಆರ್ ಎಸ್ ಸತ್ಯನಾರಾಯಣ್ ಹಣವಾಳ ಚಂದ್ರಶೇಖರ್ ಲಿಂಗಪ್ಪ ಜನಾದ್ರಿ ಆನೆಗುಂದಿ ಗೋಪಾಲ್ ಶ್ರೇಷ್ಠಿ ದಮ್ಮೂರು ಸುರೇಶ್ ದಮ್ಮೂರ್ ರಾಜ್ಕುಮಾರ್ ದರೋಜಿ ವೆಂಕಟೇಶ್ ದರೋಜಿ ಮಲ್ಲಿಕಾರ್ಜುನ್ ಈಶ್ವರ್ ಶ್ರೇಷ್ಠಿ ಹೊಸಳ್ಳಿ ಬಸವರಾಜ್ ರಾಘವೇಂದ್ರ ಮನಿಗೋಳ ಬದ್ರಿ ಆನೆಗುಂದಿ ಸೌದ್ರಿ ನಾಗರಾಜ್ ಜಗದೀಶ್ ಶ್ರೆಷ್ಠಿ ಸೇರಿದಂತೆ ನವಬೃಂದಾವನ ಭಜನಾ ಮಂಡಳಿಯ ಅಧ್ಯಕ್ಷರಾದ ದರೋಜಿ ನರಸಿಂಹ ಶ್ರೆಷ್ಠಿ ಮತ್ತು ಭಜನಾ ಮಂಡಳಿಯ ಸದಸ್ಯರು ಹಾಗೂ ಮಹಿಳಾ ಮಂಡಳಿಯ ಅಧ್ಯಕ್ಷರಾದ ಶ್ರೀಮತಿ ದಮ್ಮು ರುಕ್ಷ್ಮಿಣಿ ಮಹಿಳಾ ಮಂಡಳಿಯ ಸದಸ್ಯರು ಮತ್ತು ಗಂಗಾವತಿ ತಾಲೂಕಿನ ಸುತ್ತಮುತ್ತಲಿನ ಸಮಾಜ ಬಾಂಧವರು ಭಾಗವಹಿಸಿದ್ದರು ವರದಿ ಶರಣಪ್ಪ ಗಂಗಾವತಿ ನ್ಯೂಸ್ ಪೋಟಿ ತ್ರಿ ಇಂಡಿಯಾ ಗಂಗಾವತಿ ಿನ್ ವಾಸವಿ ಕನ್ನಿಕಾ ಪರಮೇಶ್ವರಿಯ ಆಶೀರ್ವಾದದಿಂದ ಪ್ರತಿ ವರ್ಷ ಒಂದು ಪಾದಯಾತ್ರೆಯನ್ನು ನಾವು ಹಮ್ಮಿಕೊಳ್ತೀವಿ ಇದು ಮೂರನೇ ವರ್ಷದ್ದು ನಾವು ನವವೃಂದಾವನಕ್ಕೆ ಬರ್ತಾ ಇರೋದು ನಮ್ಮ ಸಮಾಜ ಹಿರಿಯ ಜಂತಗಲ್ ವಿರುಪಾಪುರದಿಂದ ಪ್ರತಿ ವರ್ಷದ ಒಂದು ಅಂಗವಾಗಿ ಪಾದಯಾತ್ರೆಗಳ ಅಂಗವಾಗಿ ಮಂತ್ರಾಲಯ ಒಂದು ಪಾದಯಾತ್ರೆಗಳ ಅಂಗವಾಗಿ ಪ್ರತಿ ವರ್ಷವೂ ಈ ಒಂದು ಗುರುಗಳ ಆಶೀರ್ವಾದ ತಗೊಂಡೇ ನಾವು ಮಂತ್ರಾಲಯಕ್ಕೆ ಪಾದಯಾತ್ರೆಗೆ ಹೋಗ್ತಿದ್ವಿ ಅದಕ್ಕಾಗಿ ಎಲ್ಲರೂ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಸುತ್ತಮುತ್ತ ಹಳ್ಳಿ ನಮ್ಮ ಸಮಾಜದವರು ಆಮೇಲೆ ಬರ್ತಾ ಎಲ್ಲ ಕೆಲವು ವ್ಯವಸ್ಥೆ ಒಂದು ಊಟದ ಟಿಫನ್ ವ್ಯವಸ್ಥೆ ಆಗಲಿ ಊಟದ ವ್ಯವಸ್ಥೆ ಆಗಲಿ ಆಮೇಲೆ ಚಹಾ ಬಿಸ್ಕೆಟು ಎಲ್ಲ ಒಂದು ನಮ್ಮ ಸಮಾಜದ ಹಿರಿಯರೆಲ್ಲರೂ ಮಾಡ್ಕೊಂಬಂದು ನಮ್ಮನ್ನೆಲ್ಲರೂ ಪ್ರೋತ್ಸಾಹಿಸಿ ಒಂದು ಪಾದಯಾತ್ರೆಗೆ ಕೊಡ್ತಾ ಇದ್ದಾರೆ ಆ ಪಾದಯಾತ್ರೆಯಿಂದ ಎಲ್ಲರಿಗೂ ಸುಖ ಜೀವನ ಎಲ್ಲರಿಗೂ ಸಂಪತ್ತು ರೈತರಿಗಾಗಲಿ ಒಂದು ಮಳೆ ಬೆಳೆ ಆಗಲಿ ವ್ಯಾಪಾರಸ್ಥರಿಗಾಗಲಿ ಎಲ್ಲರಿಗೂ ಅನುಕೂಲ ಆಗಲಿ ನಮ್ಮ ಪಾದಯಾತ್ರೆಯನ್ನು ಪ್ರತಿ ವರ್ಷ ಇದ್ದೀವಿ ಈ ಪಾದಯಾತ್ರೆಯಿಂದ ಎಲ್ಲರಿಗೂ ಸುಖ ಸಿಗಲಿ ಅಂತೇಳಿ ಆ ನವವೃಂದಾವನ ಗದೆಯಲ್ಲಿರುವಂಥ ಒಂಬತ್ತು ಯತಿಗಳಲ್ಲಿ ಪಾದಗಳಲ್ಲಿ ನಾವು ಬೇಡ್ತಾ ನಮ್ಮ ಒಂದು ಸಮ ಸಂಘದಿಂದ ಈ ಒಂದು ಕಾರ್ಯಕ್ರಮ ಸಕ್ಸಸ್ ಆಗ್ತಾ ಇರಲಿಕ್ಕೆ ಕಾರಣ ಅಂತ ಹೇಳಲಿಕ್ಕೆ ಸಂತೋಷ ಆಗ್ತದೆ ಪ್ರತಿ ವರ್ಷದ ವಾಡಿಕೆಯಂತೆ ಹಿರಿಯ ಜಂತುಗಳನ್ನು ಶ್ರೀ ಕನಿಕಾಪರಮೇಶ್ವರ ದೇವಸ್ಥಾನದಿಂದ ನವ ಪಾದಯಾತ್ರೆಯನ್ನು ಕಮ್ಮಿ ಹಮ್ಮಿಕೊಳ್ಳಲಾಗಿತ್ತು ಸುಮಾರು ನೂರ ಐವತ್ತರಿಂದ ಎರಡು ಜನ ದಿನ ಎಲ್ಲ ಭಾಗ ಎಲ್ಲ ಪಾದಯಾತ್ರೆ ಮೂಲಕ ಬಂದು ಇತಿಗಳ ದರ್ಶನ ಭಾಗ್ಯವನ್ನು ಪಡೆದರು ಅದೇ ರೀತಿಯಾಗಿ ಮುಂದಿನ ತಿಂಗಳ ಏಳನೇ ತಾರೀಕು ನಾವು ಮಂತ್ರಾಲಯ ಪಾದಯಾತ್ರೆಯನ್ನು ಪರಮೇಶ್ವರಿ ದೇವಸ್ಥಾನದಿಂದ ಹಮ್ಮಿಕೊಳ್ತಾ ಇದ್ದೀವಿ ಈ ಈಗಿನ ಪರಿಸ್ಥಿತಿಗಳು ಹೆಂಗದ ಅಂದರೆ ಎಲ್ಲ ದುಶ್ಚಟಗಳಿಗೆ ಬಲೆ ಆಗ್ತಕ್ಕಂಥ ಈ ಸಂದರ್ಭದವರು ಸೇರಿ ಒಂದು ಸನ್ಮಾರ್ಗದಲ್ಲಿ ಒಂದು ಭಕ್ತಿ ಮಾರ್ಗದಲ್ಲಿ ಕೊಂಡೊಯ್ತಾ ಇದ್ದಾರೆ ಅವ್ರಿಗೆಲ್ಲರಿಗೂ ನಮ್ಮ ಸಮಾಜಕ್ಕೆ ನಾವೆಲ್ಲರೂ ಚಿರಋಣಿಗಳು ಅದೇ ರೀತಿಯಾಗಿ ಮುಂದಿನ ತಿಂಗಳ ಏಳನೇ ತಾರೀಕು ಎಲ್ಲರೂ ಪಾದಯಾತ್ರೆಯಲ್ಲಿ ಪಾಲ್ಗೊಂಡು ಆ ಗುರುಗಳ ಅನುಗ್ರಹ ಮತ್ತು ಆಶೀರ್ವಾದಕ್ಕೆ ಪಾತ್ರರಾಗಬೇಕು ಮತ್ತು ಪಾದಯಾತ್ರೆಯನ್ನು ಯಶಸ್ವಿಗೊಳಿಸಬೇಕಂತ ಈ ಮೂಲಕ ವಿನಂತಿಸಿಕೊಂಡು ದೀಂದ್ರಾಯ ಸಪ್ತರ್ಮರದಾಯಿತ ಭದ್ರತಾಂಕಲ್ಪರುಷಾಯ ನಮತಾಂ ಕಾಮದೇರ್ವೇ ಇದು ಕನ್ನಿಕಾಪರಮೇಶ್ವರಿಯ ದೇವಸ್ಥಾನದ ಮೂರನೇ ವರ್ಷದ ಪಾದಯಾತ್ರೆ ಈ ಪಾದಯಾತ್ರೆಯನ್ನು ಸುಮಾರು ಜನ ನಮಗ ಗಂಗಾವತಿಯಿಂದ ಹಿರೇಜಂತುಗಲ್ ಕನ್ನಿಕಾಪರಮೇಶ್ವರಿ ದೇವಸ್ಥಾನದಿಂದ ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ವಿ ಇದು ಮೂರನೇ ವರ್ಷ ಈ ಮೂರನೇ ವರ್ಷದಲ್ಲಿ ವಿಶೇಷವಾಗಿ ನಮಗೆ ಸೇವಾ ಮನೋಭಾವದಿಂದ ಎಲ್ಲರೂ ಕೂಡ ಹಾದಿ ಉದ್ದಕ್ಕೂ ನಮಗೆ ಆ ಚಹಾ ಬಿಸ್ಕಿಟ್ ಆಗಲಿ ಮತ್ತು ಪಾನೀಯಗಳಾಗಲಿ ಅಥವಾ ಟಿಫನ್ ವ್ಯವಸ್ಥೆ ಆಗಲಿ ಆ ಹಣ್ಣುಗಳ ವ್ಯವಸ್ಥೆ ಆಗಲಿ ಇದನ್ನು ಪಾದಯಾತ್ರೆಗಳಿಗೆ ಮಾಡಿದರೆ ಅವರಿಗೆ ಆಯುರ ಆರೋಗ್ಯ ಕೊಟ್ಟು ಕಾಪಾಡಲಿ ವಿಶೇಷವಾಗಿ ಆ ನವದಿಂದ ಒಂಬತ್ತು ಯತಿಗಳು ನಮಗೆ ಅನುಗ್ರಹ ಮಾಡಲಿ ಇದೇ ರೀತಿ ಹೆಚ್ಚಿನ ಸಹಾಯ ಸಹಕಾರವನ್ನು ಆಡವೆಸ ಸಮಾಜದ ಅಧ್ಯಕ್ಷರಿಂದ ನಮಗೆ ಬೆಂಬಲವಾಗಿರಲಿ ಮತ್ತು ನಾವೇನಾದರೂ ಸಂಘ ಸಹ ಪರಿಹಾರದಿಂದ ಈ ಪಾದಯಾತ್ರೆಯಲ್ಲಿ ಏನಾದರೂ ದೋಷದಾಯಕಗಳಾಗಿದ್ದರೆ ಅದನ್ನು ಬಾರ ಅವ್ರದ್ದು ಅಂಥ ಒಂದು ಕಾರ್ಯಕ್ರಮಕ್ಕೆ ಇದು ಧರ್ಮ ಕಾರ್ಯ ಈ ಧರ್ಮ ಕಾರ್ಯಕ್ಕೆ ಪಾದಯಾತ್ರೆಯಲ್ಲಿ ವಿಶೇಷವಾಗಿ ಮುಂದಿನ ತಿಂಗಳು ನಾವು ಏಳನೇ ತಾರೀಕಿಗೆ ಮಂತ್ರಾಲಯ ಪಾದಯಾತ್ರೆ ಇಟ್ಟುಕೊಂಡಿವಿ ಆ ಪಾದಯಾತ್ರೆಯಲ್ಲಿ ಹೆಚ್ಚಿನ ಜನಸಂಖ್ಯೆಯಲ್ಲಿ ಬಂದು ಪಾದಯಾತ್ರೆಯನ್ನು ಯಶಸ್ವಿಗೊಳಿಸಬೇಕು ಮತ್ತು ಉದ್ಯಾಪನಾ ಕಾರ್ಯಕ್ರಮ ಇಪ್ಪತ್ತನೇ ತಾರೀಕು ಇಟ್ಟಿವಿ ಮುಂದಿನ ತಿಂಗಳು ಇಪ್ಪತ್ತನೇ ತಾರೀಕಿಗೆ ಕನಿಕಾಪರಮೇಶ್ವರಿ ದೇವಸ್ಥಾನದಲ್ಲಿ ನಿಮಿತ್ತವಾಗಿ ಸತ್ಯಾನ ಪೂಜಾವನ್ನು ಇಟ್ಕೊಂಡಿವಿ ತಾವೆಲ್ಲರೂ ಬಂದು ಆ ಪಾದಯಾತ್ರೆಯಲ್ಲಿ ಸೇವೆಯನ್ನು ಮಾಡಿ ರಾಯರ ಕೃಪಾ ಆಶೀರ್ವಾದವನ್ನು ಪಡಿಬೇಕಾಗಿ ಸಭೆಯ ಪ್ರಾರ್ಥನೆ ಹರೇ ಶ್ರೀನಿವಾಸ